Soraba ತಾಲೂಕಿನ ಎಣ್ಣೆಕೊಪ್ಪ ಗ್ರಾಮ ಪಂಚಾಯಿತಿ pdo pdo ಮೇಲೆ ಕೇಳಿ ಬಂದಿತ್ತು ಭ್ರಷ್ಟಾಚಾರದ ಆರೋಪ. pdo ನಡೆಸುತ್ತಿದ್ದ ಭ್ರಷ್ಟಾಚಾರದ ಬಗ್ಗೆ ದಲಿತ ಸಂಘರ್ಷ ಸಮಿತಿಯಿಂದ ನಿರಂತರ ಹೋರಾಟ. soraba ದಲಿತ ಸಂಘರ್ಷ ಸಮಿತಿಯಿಂದ ನಿರಂತರ ಹೋರಾಟದ ಪ್ರತಿಫಲ ಹೋರಾಟದ ಪ್ರತಿಫಲವಾಗಿ pdo ಸುಮಾ ಎಸ್ ರವರ ಅಮಾನತು. ಅಮಾನತುಗೊಂಡ ಬಗ್ಗೆ soraba ಪ್ರವಾಸ ಮಂದಿರದಲ್ಲಿ ದಲಿತ ಸಂಘರ್ಷ ಸಮಿತಿಯಿಂದ ಸುದ್ದಿಗೋಷ್ಠಿ. ಭ್ರಷ್ಟಾಚಾರದ ಆರೋಪ ಸುಮಾ ಎಸ್ ರವರ ಮೇಲೆ ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿತ್ತು. ಕಳೆದ ಒಂದು ವರ್ಷಗಳ ಹಿಂದಿನಿಂದಲೂ soraba ತಾಲೂಕು ಎಣ್ಣೆಕೊಪ್ಪ ಗ್ರಾಮ ಪಂಚಾಯಿತಿ pdo ಆಗಿರುವಂತಹ ಸುಮಾ ಎಸ್ ರವರ ವಿರುದ್ಧ ದಲಿತ ಸಂಘರ್ಷ ಸಮಿತಿ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬರ್ತಿತ್ತು. ಕೊನೆಗೂ ಎಚ್ಚೆತ್ತ ಸರ್ಕಾರ ಹಾಗೂ ಮೇಲಧಿಕಾರಿಗಳು ಸುಮಾರವರನ್ನ ಅಮಾನತು ಮಾಡಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ದಲಿತ ಸಂಘರ್ಷ ಸಮಿತಿಯಿಂದ ನಿರಂತರ ಹೋರಾಟ ಹೋರಾಟದ ಪ್ರತಿಫಲವಾಗಿ ಈಗ ಸುಮಾರವರು ಅಮಾನತುಗೊಂಡಿದ್ದಾರೆ. ಇದು ದಲಿತ ಸಂಘರ್ಷ ಸಮಿತಿಗೆ ಸಿಕ್ಕಂತಹ ಜಯ ಎಂದು ತಾಲೂಕು ಸಂಚಾಲಕ ಮಹೇಶ್ ಶಕುನವಳ್ಳಿ ಪತ್ರಿಕಾಗೋಷ್ಠಿ ನಡೆಸಿ ಮಾಧ್ಯಮಕ್ಕೆ ಹೇಳಿಕೆ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ರು.
soraba ತಾಲೂಕಿನ ಎಣ್ಣೆಕೊಪ್ಪ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಆಗಿರ್ತಕ್ಕಂಥ ಸುಮಾ ಎನ್ರವರ ಅಮಾನತಿನ ವಿಷಯದ ಬಗ್ಗೆ ಕಳೆದ ಒಂದು ವರ್ಷಗಳ ಹಿಂದೆ ದಲಿತ ಸಂಘರ್ಷ ಸಮಿತಿಯ ನಮ್ಮ ತಂಡ, ತಾಲೂಕಿನ ತಂಡ ಮತ್ತು ತಾಲೂಕಿನಲ್ಲಿರ್ತಕ್ಕಂಥ ವಿವಿಧ ಗ್ರಾಮಗಳ ಸಹಕಾರದೊಂದಿಗೆ ಮತ್ತು ನಿಮ್ಮ ಮಾಧ್ಯಮದವರ ಸಹಕಾರದೊಂದಿಗೆ ಕಳೆದ ಒಂದು ವರ್ಷಗಳಿಂದ ನಿರಂತರವಾಗಿ ಅವರ ವಿರುದ್ಧ ಹೋರಾಟವನ್ನು ಮಾಡ್ತಾ ಇತ್ತು. ಕಾರಣ ಅವರ ದರ್ಪ, ಜನಸಾಮಾನ್ಯರ ಮೇಲಿರ್ತಕ್ಕಂಥ ಏನು ಸುಮ್ಮನೆ ದುಡ್ಡಿಗೆ ಒತ್ತಡ ಹೇರ್ತಕ್ಕಂಥದ್ದು, ಅವಳ ಅಕ್ರಮ ಕೆಲಸಗಳಿಗೆ ವಿರುದ್ಧವಾಗಿ ಸಂಘಟನೆ ಹೋರಾಟ ಮಾಡಿತ್ತು. ಅದರಲ್ಲಿ ಮೊದಲನೇದಾಗಿ ಶಕ್ಕನಹಳ್ಳಿಯಲ್ಲಿ ಒಂದೇ ಕಾಮಗಾರಿಗೆ ಎರಡು ಬಿಲ್ಲನ್ನು ಕ್ಲೈಮ್ ಮಾಡಿದರು. ಅದು ಕಂಪ್ಲೇಂಟ್ ಆಗಿ ಒಂಬಡ್ಸ್ಮನ್ರವರು ಅದನ್ನು ರಿಕವರಿಗೆ ಬರೆದಿದ್ದಾರೆ. ಮತ್ತು ಅವರ ಮೇಲೆ ಸೂಕ್ತ ಕ್ರಮಕ್ಕೆ ಮೊನ್ನೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಸೂಚಿಸಿದ್ದರು. ಎರಡನೇದಾಗಿ ಅದೇ ಗ್ರಾಮ ಪಂಚಾಯಿತಿಯಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆಯ ನಡವಳಿಯನ್ನು ತಿದ್ದಿ ಇವರು ಅಕ್ರಮವೆಸಗಿದ್ರು. ಇದರ ಸಂಬಂಧವಾಗಿ ಏನು ಇವರು ಅಧ್ಯಕ್ಷರ ಮೇಲೆ, ಆಗಿನ ಅಧ್ಯಕ್ಷರ ಮೇಲೆ ಹೇಳಿದರು, ಅದು ಸಂಬಂಧಪಟ್ಟಂತೆ ಫಾರ್ಟಿ ತ್ರೀ ಅಧ್ಯಕ್ಷರ ಮೇಲೆ ಅಂದರೆ ಸದಸ್ಯ ಅಧ್ಯಕ್ಷರ ಸದಸ್ಯತ್ವ ರದ್ದತಿಗೆ ಆಲ್ರೆಡಿ ಈಗ ಒಂದು ಹಂತದಲ್ಲಿ ಆರ್ಡರ್ ಆಗಿದೆ ಸರ್ಕಾರದಲ್ಲಿ. ಎರಡನೇದಾಗಿ ಸರ್ಕಾರದ ಏನು ಚೀಫ್ ಸೆಕ್ರೆಟರಿ ಅವರ ಹತ್ರ ಇದೆ ಈಗ, ಅದು ಕೂಡ ಸಾಬೀತಾಗಿದೆ, ತಿದ್ದುಪಡಿ ಇವ್ರು ಮಾಡಿದ್ದು ಹೌದು ಅಂತೇಳಿ. ಮೂರನೇದಾಗಿ ಎಣ್ಣೆಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಏನು ನೀರುಗಂಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನುಕಂಪದ ಆಧಾರದ ಮೇಲೆ ತಂದೆಯ ಬದಲಾಗಿ ಮಗನಿಗೆ ನೌಕರಿ ಕೊಡುವಂಥ ವಿಚಾರದಲ್ಲಿ ಏನು ಇರ್ತಕ್ಕಂಥ ಅಲ್ಲಿ ಇರ್ತಕ್ಕಂಥ pdo ಸುಮಾರ್ ಅವರು ದಾಖಲೆಗಳನ್ನು ತಿದ್ದುಪಡಿ ಮಾಡಿ ಆಡಳಿತಾಧಿಕಾರಿಯ ಗಮನಕ್ಕೂ ಬರದೆ, ಏನು ಬಾಡಿ ಇರೋದಿಲ್ಲ, ಕೇವಲ ಆಡಳಿತಾಧಿಕಾರಿ ಇರುತ್ತೆ, ಅವರಿಗೆ ಯಾವುದೇ ನೇಮಕಾತಿ ಮಾಡುವಂತಹ ಸರ್ಕಾರದ ಸುತ್ತೋಲೆನೂ ಇಲ್ಲ, ತೆಗೆದುಹಾಕುವಂಥ ಸುದ್ದು ಕೂಡ ಇಲ್ಲ. ಇವೆಲ್ಲವೂ ಕೂಡ ಗೊತ್ತಿದ್ರು ಕೂಡ ಸುಮಾ ನಾನು ಮಾಡಿದ್ದೇ ಸರಿ, ಆನೆ ನಡೆದಿದ್ದೇ ದಾರಿ ಅನ್ನಂಗೆ ಇವಳದೇ ಆದಂಥ ಒಂದು ಪ್ರಪಂಚದಲ್ಲಿ ದಾಖಲೆಗಳನ್ನು ತಿದ್ದುಪಡಿ ಮಾಡಿ ನೇಮಕಾತಿ ಮಾಡಿದ್ರು. ಅದು ಕೂಡ ಅವತ್ತು ಸಮಿತಿ ವತಿಯಿಂದ ಹೋರಾಟ ಮಾಡಿದ್ವಿ, ಅಲ್ಲಿಗೆ ಸ್ಟಾಪ್ ಆಯಿತು. ಮತ್ತು ಅದು ಕೂಡ ತಪ್ಪು ಅನ್ನುವಂಥದ್ದು ಅಧಿಕಾರಿಗಳು ಹೇಳಿಕೆಯನ್ನು ಹೇಳಿದ್ರು. ಅದಾದ ನಂತರದಲ್ಲಿ ಇತ್ತೀಚೆಗೆ ಎಣ್ಣೆಕೊಪ್ಪ ಗ್ರಾಮ ಪಂಚಾಯತಿಲಿ ವಸತಿಗೆ ಸಂಬಂಧಪಟ್ಟಂತೆ ಯಾವುದೋ ಒಬ್ಬ ವ್ಯಕ್ತಿಯ ಮನೆಯನ್ನ ಸುಮಾರು ಏಳು ಎಂಟು ಜನರಿಗೆ ಅದೇ ಮನೆಯನ್ನ ತಿರ್ಗಾ ಮುರ್ಗಾ ಬಿಲ್ ಹೊಡೆದ್ಬಿಟ್ಟು ಬೇರೆಯವರಿಗೆ ಅಕ್ರಮ ಹೆಸರಿಗೆ, ಅದು ಕೂಡ ಹಣಕಾಸು ದುರುಪಯೋಗ ಅಂತೇಳಿ ಮುಖ್ಯ ಲೆಕ್ಕಾಧಿಕಾರಿ ಜಿಲ್ಲಾ ಪಂಚಾಯತಿ ಸಿ ಅವರು ಕೂಡ ಅದನ್ನ ವರದಿ ಮಾಡಿದ್ದಾರೆ. ಅದಾದ ನಂತರದಲ್ಲಿ ಇತ್ತೀಚೆಗೆ ನಡೆದ ಮೊನ್ನೆ ಕಳೆದ ಅಮಾನತಾಗುವ ಹಿಂದಿನ ದಿನದಲ್ಲಿ ಏನು ಆಗಿರ್ತಕ್ಕಂಥ ಹಂಗಾಮಿ ಡಿ ಆಗಿರ್ತಕ್ಕಂಥವ್ರನ್ನ ತೆಗೆದುಹಾಕಿ ಬೇರೆಯವ್ರು ತೆಗೆದಿಕ್ಕೆ ಏನು ಪ್ರಯತ್ನ ಮಾಡೋದ್ರ ವಿರುದ್ಧವಾಗಿ ಸಂಘಟನೆ ಹೋರಾಟ ಮಾಡಿತ್ತು. ಆ ದ್ವೇಷವನ್ನ ಇಟ್ಕೊಂಡ್ಬಿಟ್ಟು ಆ ಅಲ್ಲಿರ್ತಕ್ಕಂಥ ಏನು ಹಂಗಾಮಿ ಡಾಟಾ ಎಂಟ್ರಿ ಆಪರೇಟರ್ ಪ್ರವೀಣ್ ಅವ್ರನ್ನ ನಾನು ತೆಗಲೇಬೇಕು, ನಾನು ಅಮಾನತಾಗೋದು ಖಂಡಿತ ನಿಶ್ಚಿತ ಇದೆ, ಅದ್ರ ಒಳಗಾಗಿನೇ ತೆಗೆದು ಹೋಗ್ಬೇಕು ಅಂತೇಳಿ ಅಲ್ಲಿರ್ತಕ್ಕಂಥ ಆಡಳಿತಾಧಿಕಾರಿ ಗಮನಕ್ಕೂ ಇಲ್ಲ, ಮೇಲಾಧಿಕಾರಿಗಳ ಗಮನಕ್ಕೂ ಇಲ್ಲದೇ ಇವಳೇ ನೇರವಾಗಿ ಅವನಿಗೆ ನೋಟಿಸ್ ಕೊಟ್ಟು ಕಿತ್ತಾಕಿವೆ ಅಂತ ಹೇಳಿದ್ರು. ಅದು ಸಂಬಂಧಪಟ್ಟಂಗೆ ಇವ ಅವ್ರ ಹತ್ರ ಅಪೀಲ್ ಆಗಿ ಅದನ್ನು ಕೂಡ ತಡೆ ಹಿಡಿದಿದ್ದಾರೆ. ಮತ್ತೊಂದು ಏನು ಇವರ ಅವಧಿಯಲ್ಲಿ ಹುಳ್ಳಿ ಪಂಚಾಯತಿಲಿ ಕೂಡ ಇವರು ಎರಡು ಕಡೆ ಪ್ರಭಾರ ಕೆಲಸ ಮಾಡ್ತಾ ಇದ್ದಾಗ ಹುಳ್ಳಿ ಪಂಚಾಯತಿಯಲ್ಲಿ ಏನು ದುಡ್ಡನ್ನ ಇಸ್ಕೊಂಡ್ಬಿಟ್ಟು ಕಾನೂನಿನ ವಿರುದ್ಧವಾಗಿ ಯಾವುದೋ ಒಂದು ಜಾಗಕ್ಕೆ ಲೈಸೆನ್ಸ್ ಅನ್ನು ಪಡೆದು ಅಲ್ಲಿರ್ತಕ್ಕಂಥ ಈ ನಮ್ಮ ದಲಿತರ ಮನೆಯ ಪಕ್ಕದಲ್ಲಿ ಒಬ್ಬ ಬಲಾಢ್ಯ ವ್ಯಕ್ತಿ ಅಡಿಕೆ ಸುಲೆ ಯಂತ್ರವನ್ನು ಹಾಕಿ ಇವ್ರಿಗೆ ಬಹಳ ತೊಂದರೆ ಕೊಡ್ತಾ ಇದ್ದ. ಅದನ್ನು ಕೂಡ ಅವ್ರ ಗಮನ ತಂದು ಕೂಡ ನಿಲ್ಲುತ್ತಿರ್ಲಿಲ್ಲ. ಕೊನೆಗೆ ಸಂಘಟನೆ ಹೋರಾಟ ಮಾಡಿದ ಮೇಲೆ ಅದು ಕೂಡ ಅಕ್ರಮ ನಿಂತಿತ್ತು. ಇಷ್ಟೆಲ್ಲ ಈ ಅಕ್ರಮಗಳ ವಿರುದ್ಧವಾಗಿ ಏನು ತಾಲೂಕು ಸಹ ನಮ್ಮ ದಲಿತ ಸಂಘರ್ಷ ಸಮಿತಿಯು ನಿರಂತರ ಹೋರಾಟ ಮಾಡಿತು. ಅದನ್ನ ತಾವು ಪರಿಣಾಮಕಾರಿಯಾಗಿ ವರದಿ ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ಇಬ್ಬರ ಒಂದು ಹೋರಾಟದಿಂದ ನಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿದೆ. ಏನು ಮೊನ್ನೆ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹದಿನೆಂಟನೇ ತಾರೀಕು ಏಳನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರಂದು ಸುಮಾ ಎನ್ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಎಣ್ಣೆಕೊಂಪ ಇವರನ್ನ ಕರ್ತವ್ಯದಿಂದ ಅಮಾನತುಗೊಳಿಸಿ ಆದೇಶ ಮಾಡಿದೆ. ಇದು ಏನು ನ್ಯಾಯಕ್ಕೆ ಸಿಕ್ಕ ಜಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುವ ಹೇಳಲಿಕ್ಕೆ ಇಷ್ಟಪಡ್ತೇವೆ.